ನಿನ್ನೆ ಮಧ್ಯಾಹ್ನ ರೋಡಿಗೆ ಬಿದ್ದು ಸತ್ತೋಯ್ತಂತೆ. ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ, ನಿಮ್ಮ ಹತ್ರ ಹೇಳುವಂತ ಹೇಳುವಾಗ ಸಹ ಗಂಟಲು ಸಹ ಕಟ್ತಾ ಉಂಟು, ಅಳು ಕೂಡ ಬರ್ತುಂಟು. ಹಾಗಾಗಿ ಎಂತ ಸಹ ಹೇಳಲಿಕ್ಕಾಗಲಿಲ್ಲ. ಈ ಮಣ್ಣಿಗೆ ನೀರು ಬೀಳುವಾಗ ಎಂಥ ಪರಿಮಳ ಅಲ್ಲ. ಇವಳು ಮತ್ತೆ ಮರಿಯನ್ನು ಶಿಫ್ಟ್ ಮಾಡ್ತಿದ್ದಾಳೆ ಅಂತ. ಇದು ಎಷ್ಟನೇ ಪ್ಲೇಸ್? ಸುಮ್ಮನೆ ಇರ್ತದೆ ಆಯಿತಾ ಚೋಟು. ಇದಕ್ಕೆ ಚಂದ ಉಂಟಲ್ಲ. ಟೇಂಗ ಡಿಂಗ ಮತ್ತು ಠೇಂಗ. ಇಂಚೆಲ್ಲ ವನಸ್ ಮಲ್ಪುಜಾರೀರು
ಏತ್ ಕೆಜಿ ಬರ್ಪೆ?
ಗೊತ್ತಿಜೆ ಇಂಕ್.
ಏತ್ ಬೇರೆ.
ನಮ್ಮ ಮನೆಯಲ್ಲಿ ಅಮ್ಮ ಎಲ್ಲ ಇರುವಾಗ, ಅಮ್ಮ ಅಕ್ಕನವರೆಲ್ಲ ಬರುವಾಗ ಹಪ್ಪಳ ಹಾಕಿ ಮಳೆಗಾಲ.
ಯಾರಾದರೂ ಕೆಲಸ ಬಂದರೆ ಅಡಿಕೆ ಸುಲಿಲಿಕ್ಕೆ.
ಹಾಂ, ಮತ್ತೆ ಬೇರೆ ಎಂತ ಇಡ್ಲಿಕ್ಕೆ ಉಂಟು?
ಹ್ಞೂ ಬೇರೆ ಯಾವುದಕ್ಕೆ ಆಗುವುದಿಲ್ಲ ಇದು.
ಬೇರೆ ಎಂತ ಇಡ್ಲಿಕ್ಕೆ ಉಂಟು? ಹೌದಾ?
ಹಾಂ, ಊಟ ಮಾಡಲಿಕ್ಕೆ, ಕೂತ್ಕೊಳ್ಳಿಕ್ಕೆ.
ನಾನು ಡೈರಿಯಿಂದ ಬಂದೆ, ವ್ಲಾಗೆಲ್ಲ ಅಪ್ಲೋಡ್ ಮಾಡಿ ಬಂದೆ. ಇವತ್ತು ಸಹ ಊಟ ಎಲ್ಲ ತಗೊಂಡೋಗಿದ್ದೆ ನಾಯಿ ಮರಿಗೆ, ಅಲ್ಲಿ ಇರಲೇ ಇಲ್ಲ. ತುಂಬ ಹುಡುಕಿದೆ, ಯಾರ ಹತ್ರ ಕೇಳೋದು ಅಂತ ಸಹ ಗೊತ್ತಾಗಲಿಲ್ಲ. ಸುಮ್ಮನೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಎಡಿಟ್ ಮಾಡ್ತಾ ನಿಂತಿದ್ದೆ. ಅಷ್ಟಾಗುವಾಗ ಶಾಪಿದು ಓನರ್ ಬಂದರು. ಅವರು ಹೇಳಿದ್ರು ಅದು ನಾಯಿ ನಿನ್ನೆ ಮಧ್ಯಾಹ್ನ ರೋಡಿಗೆ ಬಿದ್ದು ಸತ್ತೋಯ್ತಂತೆ. ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ, ಹೇಗೋ ಅಳುವನ್ನು ಕಂಟ್ರೋಲ್ ಮಾಡಿ ಮನೆಗೆ ಬಂದೆ. ರಾ ದಾರಿ ಇಡೀ ಊಟ ತಗೊಂಡದ್ದು ಸಹ ಹಾಗೆ ತಗೊಂಡು ಬಂದೆ. ಇನ್ನು ಇದನ್ನು ನಮ್ಮ ನಾಯಿಗೆ ಹಾಕ್ಬೇಕಷ್ಟೇ. ನಾನು ಇದರಲ್ಲಿ ಚೆಲ್ಲಿ ಹೋಗ್ತಂತೇಳಿ ಇದರಲ್ಲಿ ಹಾಕ್ಕೊಂಡು ಇದರಲ್ಲಿ ಹಾಕುವಂತ ತಗೊಂಡು ಹೋಗಿದ್ದೆ. ಎಲ್ಲೂ ಇರಲಿಲ್ಲ ಅವಳು ಮಾತ್ರ. ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಹೋಗಿ ಇವತ್ತಿಡೀ ಪಪ್ಪಿಯನ್ನು ಹುಡುಕಿದೆ ಆಯಿತಾ, ಎಲ್ಲಿ ಸಹ ಇರಲಿಲ್ಲ. ನನ್ನ ನಂದು ನೀನು ನೀವು ಮೊದಲದು ಕ್ಲಿಪ್ ನೋಡಿರ್ಬೋದು. ನಂಗೆ ಅಲ್ಲಿಂದ ಬರುವಾಗ ಎಷ್ಟು ಅಳು ಬರ್ತಿತ್ತು ಅಂತ ಹೇಳಿದರೆ ಅದನ್ನು ನೆನೆಸಿ ನೆನೆಸಿ ಅಳು ಬರ್ತಿತ್ತು. ಆದರೂ ನಾನು ಮೂರು ದಿವಸ ಊಟ ಹಾಕಿದ್ದಕ್ಕೆ ನೆಮ್ಮದಿ ಉಂಟು, ಖುಷಿ ಉಂಟು ನನಗೆ. ಯಾರು ಅದನ್ನು ಅಲ್ಲಿ ಕೊಂಡೋಗಿ ಬಿಟ್ಟಿದ್ದಾರೆ ಅವ್ರಿಗೆ ಕೂಡ ಅಂಥದ್ದೇ ಕಷ್ಟ ಸಿಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೇನೆ. ಯಾಕಂತ ಹೇಳಿದರೆ ಅಷ್ಟು ದೊಡ್ಡದು ಮಾಡಿ ರೋಡಲ್ಲಿ ಕೊಂಡೋಗಿ ಬಿಟ್ಟು, ಅದು ರೋಡಲ್ಲಿ ಸಾಯಲಿ ಅಂತ ಹೇಳಿಯೇ ಬಿಡುವುದು ಅದನ್ನು ಪಾಪ. ಅಂದರೆ ಅವರು ಶಾಪ್ ಅವ್ರು ಹೇಳಿದರು ಯಾರಾದರೂ ಕೊಂಡು ಹೋಗ್ತೇನೆ ಅಂತ ಹೇಳಿದ್ರಂತೆ. ನಾನು ಸಹ ಆಲ್ಮೋಸ್ಟ್ ಅಪ್ಪನನ್ನು ಕನ್ವಿನ್ಸ್ ಮಾಡಿದ್ದೆ, ಹೇಗಾದರೂ ಕರ್ಕೊಂಡು ಬರ್ತೇನೆ ಅಂತ. ಅಂದರೆ ಆಯಿತು ನೀನು ಏನು ಬೇಕಾದರೂ ಮಾಡ್ಕೊ ಅಂತ ಹೇಳಿದರು ಅಪ್ಪ. ಅಂದರೆ ನಾನು ಕರ್ಕೊಂಡು ಬರುವಷ್ಟು ನನಗೆ ಸ್ವಲ್ಪ ಫ್ರೀಡಮ್ ಸಿಕ್ಕಿತ್ತು. ಇವತ್ತು ಕರ್ಕೊಂಡು ಬರುವ ಅಂತ ಅಂದ್ಕೊಂಡಿದ್ದೆ. ಅಂದರೆ ಇವತ್ತೇ ಊಟ ಹಾಕಿ ನನಗೆ ಮತ್ತೆ ಶಾಪಿಗೆ ಹೋಗಲಿಕ್ಕಿತ್ತು, ಆಗ ಬರುವ ಕರ್ಕೊಂಡು ಬರುವ ಅಂತ ಅಂದ್ಕೊಂಡಿದ್ದೆ. ಆಯ್ತು, ಅದು ಹೋಯಿತು. ಎಷ್ಟು ಮ ಎಂಥ ಮನುಷ್ಯರಿದ್ದಾರಲ್ವ. ಅಲ್ಲ, ಕಾರವ್ರಿಗೆ ಕಾಣೋದು ಕೂಡ ಇಲ್ವ ಹೋಗಬೇಕಾದ್ರೆ. ಒಂದು ನಾಯಿ ರೋಡಲ್ಲಿ ಹೋಗ್ತುಂಟು ಅಂತಂದರೆ ಒಂದು ಸ್ವಲ್ಪ ಸ್ಲೋ ಮಾಡಿ ಹೋಗಬೇಕು. ಕಾರವರಿಗಾದರೂ ಏನು ಗೊತ್ತುಂಟು ಅಲ್ವಾ? ಅದು ಬಿಟ್ಟವ್ರದ್ದೇ ತಪ್ಪು. ಇರಲಿ.
ಮೂರು ದಿವಸ ಊಟ ಹಾಕಿದೆ, ಮೂರು ದಿವಸ ಚೆಂದ ಆಟ ಆಡಿದೆ. ನಾನು ಯಾಕೆ ಅಂಥದಕ್ಕೆಲ್ಲ ಎಮೋಷ್ನಲಾಗಿ ಕನೆಕ್ಟ್ ಆಗ್ತೇನೆ ಅಂತಲೇ ಗೊತ್ತಾಗೋದಿಲ್ಲ. ಬೆಳಿಗ್ಗೆ ನಿಮ್ಮ ಹತ್ರ ಹೇಳುವಂತ ಹೇಳುವಾಗ ಸಹ ಗಂಟಲು ಸಹ ಕಟ್ತಾ ಉಂಟು, ಅಳು ಕೂಡ ಬರ್ತುಂಟು. ಹಾಗಾಗಿ ಎಂತ ಸಹ ಹೇಳಲಿಕ್ಕಾಗಲಿಲ್ಲ, ಹಾಗಾಗಿ ಹೇಳಿದೆ ಅಷ್ಟೇ. ಇನ್ನು ಅದರದ್ದು ಮುಗೀತು, ಚಾಪ್ಟರ್ ಮುಗೀತು. ಯಾ ಇವಳು ಮತ್ತೆ ಮರಿಯನ್ನು ಶಿಫ್ಟ್ ಮಾಡ್ತಿದ್ದಾಳೆ ಅಂತ. ಇದು ಎಷ್ಟನೇ ಪ್ಲೇಸ್ ಗೊತ್ತುಂಟು? ಒಂದು, ಎರಡು, ಮೂರು, ನಾಲ್ಕನೇ ಪ್ಲೇಸ್ ಇದು. ಇದರೊಳಗಡೆ ಇನ್ನು ಕೊಂಡು ಹೋಗಿ ಇಟ್ಟರೆ ನನಗೆ ಹಾಲು ಫೀಡ್ ಮಾಡಲಿಕ್ಕೆ ಆಗ್ತದೆ. ಇವಳು ವಾರಕ್ಕೊಂದ್ಸಲಿ ಬಂದು ನೋಡ್ತಾಳೆ. ಹೋದ್ಲು, ಇದರೊಳಗಡೆ ಹೋದ್ಲು. ಪ್ಲೇಸ್ ಆದರೂ ಉಂಟ ಅಲ್ಲಿ ಕೂತ್ಕೊಳ್ಳಿಕ್ಕೆ? ಎಂಥ ಒಂದು ಬೆಕ್ಕುಗಳು ಇದ್ದಾವೆ ಅಂತ. ಅಪ್ಪ ಅಮ್ಮವನ್ನು ಸ್ನಾನ ಮಾಡಿಸ್ತಿದ್ದಾರೆ. ಅಲ್ಲಿ ಕರ್ಕೊಂಡು ಹೋಗಲಿಲ್ಲ, ಯಾಕಂದರೆ ಅವಳು ಓಡ್ತಾಳೆ ಅಂತೇಳಿ. ಇಲ್ಲೇ ಹತ್ತಿರ ಆಗ್ತದಲ್ಲ ಅಂತ ಸ್ನಾನ ಮಾಡಿಸೋದು. ಆಹಾ, ಈ ಮಣ್ಣಿಗೆ ನೀರು ಬೀಳುವಾಗ ಎಂಥ ಪರಿಮಳ ಅಲ್ಲ. ದನಗಳನ್ನು ಹೊಳೆ ಹತ್ರ ಕರ್ಕೊಂಡು ಬಂದದ್ದು. ಇವತ್ತು ಸಪ್ಪ ನೋಡ್ಕೊಳ್ತಾಳೆ ಅವಳು. ನೋಡಿ, ಸೇಮ್ ಹೀಗೆ ಪುಟಾಕ ಮಾಡ್ತಾಳೆ ಆಯಿತಾ. ಮುಂಚೆ ಎಲ್ಲ ಮಾಡ್ತಿದ್ಲು, ಇವಾಗ ಕೂಡ ಮಾಡ್ತಾಳೆ. ಮಂಗು ಕೂಡ ಹಾಗೆ ಮಾಡ್ತಾಳೆ, ನೀರಲ್ಲಿ ಹೋಗಿ ನಿಂತ್ಕೊಳ್ಳೋದು. ಅಪ್ಪ ಮಧ್ಯಾಹ್ನ ಕರ್ಕೊಂಡು ಬರ್ಬೋದು. ನಾನಿನ್ನು ಮನೆಯ ಕೆಲಸ ಎಲ್ಲ ಮೇಂಟೈನ್ ಮಾಡಬೇಕು. ಇವತ್ತು ಬೇರೆ ಇಬ್ಬರು ವರ್ಕರ್ಸ್ ಇದ್ದಾರೆ. ಖೂರಾ, ಎಂಥದ್ದು ಪ್ರಾಣಿ ಬಂದಿತ್ತಾ? ಹಾಂ, ಒಂದು ವಾಟರ್ ಥೆರಪಿ ಉಂಟಲ್ಲ. ಯಾವಾಗಲೂ ಕೂತ್ಕೊಳ್ಬೇಕು ಅವನಿಗೆ ನೀರಲ್ಲಿ. ಮಕ್ಕಳನ್ನು ಶಿಫ್ಟ್ ಮಾಡಿದಾಳಲ್ಲ, ಇಲ್ಲಿ ನೋಡಿ ನಂದು ಚೋಟು. ಇದಕ್ಕುಂಟಲ್ಲ, ಹೀಗೆ ಮುಟ್ಟಿದ್ರೆ ಸಾಕು ಜನ್ರೇಟರ್ ಸ್ಟಾರ್ಟ್, ಗುರು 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 ಅಂತ ನೋಡಿ. ಮೆಲ್ಲ ಮೆಲ್ಲ. ಇದು ದೊಡ್ಡದೆರಡು ಉಂಟಲ್ಲ, ಈಚೆ ಬರ್ತದೆ ಹಾಲು ಕುಡಿಲಿಕ್ಕೆ ಅಂತ. ಇಲ್ಲಿ ಇಟ್ಟದ್ದು ಮರಿಯನ್ನು. ಇದು ಬರುದು, ಓಡಿ ಬರುದು, ಹೀಗೆ ಮುಟ್ಟಿ ಸಾಕು ಎಂತ ಗುರು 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 ಗೊತ್ತುಂಟಾ ಚೋಟು.
ಇದು ಬೊಬ್ಬೆ ಹೊಡಿತಿರ್ತದಲ್ಲ, ಜಸ್ಟ್ ಹೀಗೆ ಮಾಡಿದ್ರೆ ಸಾಕು, ಸೈಲೆಂಟ್ ಆಗ್ತದೆ. ಮತ್ತು ಎತ್ಕೊಂಡ್ರಂತೂ ಹೇಳೋದೇ ಬೇಡ, ಸುಮ್ಮನೆ ಇರ್ತದೆ ಆಯಿತಾ. ಚೋಟು ಇದಕ್ಕೆ ಒಂದಕ್ಕೆ ಹಾಲು ಕುಡ್ದಾಯಿತು ಬೇಕಾದಷ್ಟು. ಇದರ ತಮ್ಮನೋ ಅಣ್ಣನೋ ಉಂಟಲ್ಲ, ಅದು ಆ ಗೋಣಿಯಿಂದ ಹೊರಗೆ ಬರಬೇಕಷ್ಟೇ. ಅದಕ್ಕೆ ಕಾಯ್ತಾ ಇದ್ದೇನೆ ನಾನು, ಎಲ್ಲಿ ಉಂಟು ಅದು ಅಂತ. ಇದರ ಬೊಬ್ಬೆಗೆ ಅದು ಸಹ ಬಂತು. ಇದು ಗುರು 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 ಮಾಡೋದು ಅಂತ. ಚೋಟು ಎಂತ ಅಂತ ಹೇಳಿದರೆ, ನಾನು ಹೀಗೆ ಹಿಡ್ಕೊಂಡ್ರೆ ಸುಮ್ಮನೆ ಇರ್ತವೆ ಆಯಿತಾ, ಜೋರು ಕಿರ್ಚುದೆಲ್ಲ ಏನಿಲ್ಲ. ಬಿಟ್ಟರೆ ಸಾಕು ಕಿರ್ಚುದೇ ಕಿರ್ಚುದು. ಚೂರು ಕೈ ಮುಟ್ಟಿಸಿ ಸವರಿದರೆ ಗುರು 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 ಮಾಡ್ತದೆ. ಅಂದರೆ ನಾನೇನು ಅಂದ್ಕೊಳ್ಳೋದು, ಮೊನ್ನೆ ಆಕ್ಸಿಡೆಂಟಾಗಿ ಒಂದು ತಿಂಗಳು ಬೆಡ್ ರೆಸ್ಟಲ್ಲಿ ಇದ್ದಲ್ಲ, ಆವಾಗಾದರೂ ಮರಿ ಇಟ್ಟಿದ್ದರೆ ನನ್ನೊಟ್ಟಿಗೆ ಮಲಗಿಸ್ಕೊಳ್ತಿದ್ದೆ ಅಂತ. ಇವಾಗ ಹೇಗೆ ಅಂತ ಹೇಳಿದರೆ ಟೈಮೇ ಇಲ್ಲ. ನಾನು ಇವಾಗ ತಿಂಡಿ ತಿಂತ ಇವುಗಳನ್ನು ನೋಡ್ತಾ ಇವರಿಗೆ ಹಾಲು ಕುಡಿಸ್ತಾ ಇದು ವರ್ಕ್ ಮಾಡ್ತಿದ್ದೇನೆ. ತಿಂಡಿ ಇವಾಗ ತಿಂದಾಯಿತು ನಂದು. ಅದರೊಟ್ಟಿಗೆ ಇವರಿಗೆ ಬಾಟ್ಲಲ್ಲಿ ಫೀಡ್ ಕೂಡ ಮಾಡಿಸಿದೆ. ಇವರನ್ನು ಬಿಟ್ಟು ಹೋಗ್ಲಿಕ್ಕಂತೂ ಮನಸ್ಸಿಲ್ಲ. ನನ್ನ ಕ್ಯೂಟು ಪರಿಗಳು ನೋಡಿ. ಇದು ಸೋನಾಕ್ಷಿದು ಮರಿ ಆಯಿತಾ. ಜೂನಿದು ಮರಿ ಉಂಟಲ್ಲ, ಅದು ಒಂದು ಹೊರಗೆ ಬಂತು, ಅದಕ್ಕೆ ಚೂರು ಹಾಲು ಕುಡಿಸಿತು. ಅದು ಮತ್ತೆ ಅದರೊಳಗಡೆ ಹೋಯಿತು, ಗೋಣಿ ಒಳಗಡೆ. ಇನ್ನು ಇಲ್ಲಿ ನಾಲ್ಕು ಗೋಣಿ ಉಂಟಲ್ಲ, ಅದರ ಅಡಿಯಿಂದಾಗಿ ಆಚೆಗಡೆ ಉಂಟು, ಅದಕ್ಕೆ ತೆಗಿಲಿಕ್ಕೆ ಆಗುವುದಿಲ್ಲ ನನಗೆ. ಇವರು ಹಸಿವಾಗಿ ಹೊರಗೆ ಓಡಿ ಬಂದರು, ಗುಂಡ ಮರಿಗಳು. ನೋಡಿ ಇಲ್ಲಿ ನೋಡಿ ನೋಡಿ ಇವರನ್ನು ನೋಡಿ, ಚೂತಿ ಪುಯಿ ಚಂದ ಉಂಟಲ್ಲ. ಟೇಂಗ, ಡಿಂಗ ಮತ್ತು ಟೇಂಗ ಅಂತ ಹೆಸರಿಟ್ಟಿದ್ದೀನಿ. ಏನಂತ ಹೇಳಿದರೆ ಬಾಲಮಂಗಳದಲ್ಲಿ ಡಿಂಗ ಅಂತ ಒಂದು ಬರ್ತಿತ್ತು, ಮತ್ತೊಂದು ಟೇಂಗ ಅಂತ ತುಂತುರಲ್ಲಿ ಸಹ ಬರ್ತಿತ್ತು. ಹಾಗೆ ನಾನು ತೋಟಕ್ಕೆ ಬಂದೆ, ಒಂದು ಪಂಪು ನಿಲ್ಲಿಸಿ ಮತ್ತೆ ಒಂದು ಹಾಳೆಯನ್ನು ಕಟ್ ಮಾಡಿ ತಗೊಂಡು ಹೋಗಬೇಕು. ನಿನ್ನೆ ತಗೊಂಡು ಹೋದ ಹಾಳೆ ಸ್ವಲ್ಪ ಉಳಿದಿತ್ತು, ಅದನ್ನೆಲ್ಲ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಹಾಕಿ ಬಂದೆ. ಇನ್ನು ಅಪ್ಪ ಬರೋದ್ರೊಳಗೆ ನನಗೆ ಹಾಳೆ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಹಾಕಿರಬೇಕು, ಮತ್ತು ಸಾಂಬಾರಾಗಬೇಕು. ಹಬ್ಬ ನನಗೆ ಆ ಬೆಕ್ಕು ಮರಿಗಳಿಂದ ಒಂದು ಸ್ವಲ್ಪ ಕೆಲಸ ಲೇಟ್ ಆಯಿತು, ಅದಕ್ಕೆ ಫೀಡ್ ಮಾಡಿಸಿ ಆಗುವಷ್ಟರಲ್ಲಿ ಟೈಮ್ ಆಯಿತು. ಮತ್ತು ಅದನ್ನು ಸಮಾಧಾನ ಮಾಡಿ ಅವರ ಬಾಕ್ಸ್ ಉಂಟಲ್ಲ ಅದರಲ್ಲಿ ಕೂರಿಸಿ ಬಂದೆ. ಮತ್ತು ಮೆಲ್ಲ ಬಾಗಿಲು ತೆಗೆದು ನೋಡಬೇಕಾದ್ರೆ ಮಲಗಿದ್ದಾವೆ ಎರಡು ಕೂಡ. ಮತ್ತು ಸೀದಾ ಸಮಾಧಾನದಲ್ಲಿ ಬಂದೆ, ಬಾಗಿಲೆಲ್ಲ ಹಾಕಿ ಚಿಲ್ಕ ಹಾಕಿ ಬಂದಿದ್ದೇನೆ. ಟಿಂಕಿ ಕೂರ ಇಬ್ಬರು ಇದ್ದಾರಲ್ಲ ಹಾಗೆ. ಇನ್ನು ಸ್ವಲ್ಪ ದೊಡ್ಡದಾಗಿ ಮಂಡೆ ಗಟ್ಟಿಯಾಗೋ ತನಕ ಮತ್ತೇನು ಚಂದ ತೊಂದರೆ ಇಲ್ಲ, ಅವುಗಳು ಹೊರಗಡೆ ಓಡಾಡಿದ್ರು ಫ್ರೆಂಡ್ ಆಗ್ತದೆ ನಾಯಿಗಳು. ಹಾಗೆ
ಬರ್ತಿದೆ.
ಅದೇನು
ಹಾಂ, ಅಲ್ಪ ತೂಕ ಮಲ್ಪೇರು.
ಏತ್ ಕೆ ಕೆ ಜಿಗೆ ತೂತು
ಹಿಂದೆ ಈರೊಂಜಿ ತಿನ್ಲಿ ಇಂಚೆಲ್ಲ ವನಸ್ ಮಲ್ಪುಜಾರೀರು
ಅಂದು ಏ ಏತ್ ಕೆ ಜಿ ರೂಪಾಯಿ
ಗೊತ್ತಿಜೆ ಇಂಕ್ ಮುಪ್ಪತ್ತೈನ ಅಂದು.
ಏ ಏತ್ ಬೇರೆ ಕಾ ಕೆ ಜಿಗ
ಹಾಂ, ಮೇಸ್ತ್ರಿಯವರು ಇವಾಗ ಕೈಕಂಬಕ್ಕೆ ಹೋಗ್ಲಿಕ್ಕೆ ಉಂಟು, ಹಾಗೆ ಗೊನೆ ಸಹ ತಕೊಂಡು ಹೋಗ್ತಾರೆ. ಹಿಂದೆ ಹಿರೇಗುಲೊಂಜಿ ಟೀ ಟೈಮ್. ಅವರೆಲ್ಲರೂ ರಸ್ಕ್ ತಿಂತಿದ್ದಾರೆ. ಅವಳೊಬ್ಳು ನೋಡಿ ಎಂತ ಆಲೋಚನೆ ಮಾಡೋದು ಅಂತ. ಪಡಿ ಬೇಗ ತಿಂದು ಮುಗಿಸಿ ಅವಳ ಹತ್ರ ಹೋಗ್ತಾನೆ, ಅವಳು ಬಿಟ್ಟು ಕೊಡ್ತಾಳೆ ಅವನಿಗೆ ಸಹ ತಿನ್ನು ಅಂತ. ಚಹಾ ಎಲ್ಲ ಕುಡ್ದಾಯಿತು. ನಾನು ಹುಲ್ಲಿಗೆ ಬಂದೆ. ಇವತ್ತೊಂದು ಸ್ವಲ್ಪ ಲೇಟ್ ಆಗ್ಬೋದಾ ಅಂತ ಹುಲ್ಲು, ಯಾಕಂದರೆ ಬರುವಾಗಲೇ ಲೇಟ್ ಆಯಿತು. ಮತ್ತು ಮೊನ್ನೆ ಇಲ್ಲಿ ತುಂಬ ಹುಲ್ಲಿತ್ತು, ಹಾಗೆ ಬೇಗ ಹುಲ್ಲಾಗ್ತಿತ್ತು. ಇವಾಗ ಹುಲ್ಲು ಕಡಿಮೆ ಆಯಿತು, ಲೇಟ್ ಆಗ್ಬೋದು. ನೋಡುವ ಎಷ್ಟಾಗ್ತದೆ ಅಷ್ಟು ಹುಲ್ಲಿರ್ದು ಹೋಗೋದು. ಹುಲ್ಲಾಯಿತು ಒಂದು ಕಟ್ಟ. ಇವತ್ತು ನಾನು ಒಬ್ಬಳೇ ಬಂದಂತ ಅಂದ್ಕೊಂಡಿದ್ದೆ, ನೋಡಿದರೆ ನಾನು ಬಂದೊಂದು ಸ್ವಲ್ಪ ಹಿರಿಯಷ್ಟರಲ್ಲಿ ಇವನು ಕೂಡ ಬಂದಿದ್ದಾನೆ. ಅದು ಹೇಗೆ ಗೊತ್ತಾಗ್ತದೆ ಗೊತ್ತಿಲ್ಲ ನಾನು ಬರೋದು. ಅಂತೂ ನಾನು ಹುಲ್ಲಿರುವಲ್ಲಿ ಹಾಜರು ಇರ್ತಾನೆ ಮಾತ್ರ. ಪಡಿಕಲ್ಲು ನಂದು ಚುಬ್ಬನ. ಹಲಸಿನ ಹಣ್ಣು ನೋಡಿ, ಇದು ಬೆಳಿಲಿಕ್ಕೆ ಆಗಲಿಲ್ಲ, ಇನ್ನೂ ಚೂರು ಬೆಳಿಬೇಕಷ್ಟೇ. ಮುಂಚೆ ಈ ಹಲಸಿನ ಹಣ್ಣಿದು ಹಪ್ಪಳ ಹಾಕುವುದು ನಮ್ಮ ಮನೆಯಲ್ಲಿ, ಅಮ್ಮ ಎಲ್ಲ ಇರುವಾಗ, ಅಮ್ಮ ಅಕ್ಕನವರೆಲ್ಲ ಬರುವಾಗ ಹಪ್ಪಳ ಹಾಕಿ ಮಳೆಗಾಲಕ್ಕೆ ಎತ್ತಿಡ್ತಿದ್ರು. ಇವಾಗಂತೂ ಹಪ್ಪಳ ಸಹ ಹಾಕಲಿಕ್ಕೆ ಯಾರಿಲ್ಲ, ನನಗಂತೂ ಪುರ್ಸೊತ್ತೇ ಇಲ್ಲ. ಮತ್ತೇನಂತ ಹೇಳಿದರೆ ಈ ಹಲಸಿನ ಹಣ್ಣು ಹಣ್ಣಾದಮೇಲೆ ದನಗಳಿಗೆ ಕೊಚ್ಚಿ ಹಾಕೋದು ಅಷ್ಟೇ ಹಲಸಿನ ಹಣ್ಣಿದು ವ್ಯಾಲ್ಯೂ ಇವಾಗ. ನಿಮ್ಮಲ್ಲೆಲ್ಲ ಹಲಸಿನ ಹಣ್ಣು ಹಣ್ಣಾಗಿದೆ ಅಂತ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ನಮಗೆ ಇನ್ನೂ ಸಹ ಹಣ್ಣಾದ್ದು ಸಿಗಲಿಲ್ಲ. ಕೆಳಗೆ ತೋಟದಲ್ಲಿರೋದು ಫಸ್ಟಿಗೆ ಹಣ್ಣಾಗೋದು, ಇದು ಲಾಸ್ಟಿಗೆ. ಹಾಗೆ ಕೊಟ್ಟಿಗೆಗೆ ಸೀಟ್ ಹಾಕಿ ಆಯಿತು. ಅದು ಎಂತಕ್ಕೆ ಹೇಳಿ, ಇದು ಎಂತಕ್ಕೆ?
ಸೌದೆ ಹಾಕಲಿಕ್ಕೆ, ಮತ್ತು ಬಿಸಿ ನೀರು ಇದು ಬಟ್ಟೆ ತೊಳಿಲಿಕ್ಕೆ,
ಹಾಂ ಹಾಂ ಹಾಂ
ಅಷ್ಟೇ ಬೂದಿ ಹಾಕಲಿಕ್ಕೆ, ಗೊತ್ತಾಯ್ತಾ?
ಹಾಂ
ಉಪ್ಪು ಮಾಡಲಿಕ್ಕೆ, ಉಪ್ಪು ಹಾಕಲಿಕ್ಕೆ.
ಹಾಂ
ಯಾರಾದರೆ ಕೆಲಸ ಬಂದರೆ ಅಡಿಕೆ ಸುಲಿಲಿಕ್ಕೆ.
ಹಾಂ ಮತ್ತೆ ಬೇರೆ ಎಂತ ಇಡ್ಲಿಕ್ಕೆ ಉಂಟು?
ಹ್ಞೂ ಬೇರೆ ಯಾವುದಕ್ಕೆ ಆಗುವುದಿಲ್ಲ ಇದು.
ಬೇರೆ ಎಂತ ಇಡ್ಲಿಕ್ಕೆ ಉಂಟು? ಹೌದಾ?
ಹಾಂ, ಊಟ ಮಾಡಲಿಕ್ಕೆ, ಕೂತ್ಕೊಳ್ಳಿಕ್ಕೆ, ಅಡಿಗೆ ಮಾಡಲಿಕ್ಕೆ.
ಶೀ, ಇಲ್ಲಿ ಯಾರು ಮಾಡ್ತಾರೆ ಅಪ್ಪ? ನನ್ನ ಅಪ್ಪ ನನ್ನ ಕಾಮಿಡಿ.
ದೊಡ್ಡ ಕಮಿಷನ್ ಇದ್ದರೆ ಇಲ್ಲಿ ಒಲೆ ಹಾಕಿ ಅಡಿಗೆ.
ಹಾಂ ಆಯಿತು. ಕೊಟ್ಟಿಗೆ ತೆಗೆದಾದ್ಮೇಲೆ ಉಂಟಲ್ಲ ಪಾಪ ನೆಲೆ ಇರಲಿಲ್ಲ ಇವ್ರಿಗೆ ಕೂರ್ಲಿಕ್ಕೆ. ಇವತ್ತು ಸೀಟ್ ಹಾಕಿದ್ದೇ ಹಾಕಿದ್ದು ಬಂದು ಕೂತಾಯಿತು ಇಬ್ಬರೂ ಸಹ. ಚಿಂಕಿ ಕೂಡ, ಹಾಂ ಚಿಂಕಿ.